ಕಳೆದೆರಡು ವರ್ಷಗಳ ಕಾಲ ಕೊಡಗಿನಲ್ಲಿ ಅಭಿವೃದ್ಧಿಯಾಗಿಲ್ಲ. ಸರ್ಕಾರದಿಂದ ಅನುದಾನವೂ ಬಂದಿಲ್ಲ. ಜನರು ಶಾಸಕರಿಗೆ ನೀಡಿದ್ದ ಹನಿಮೂನ್ ಪಿರಿಯಡ್ ಮುಗಿದರೂ ಇದುವರೆಗೂ ಅನುದಾನ ತಂದಿಲ್ಲ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ. ಕೊಡಗು ವಿಶ್ವವಿದ್ಯಾನಿಲಯವನ್ನು ಮುಚ್ಚುವ ರಾಜ್ಯ ಸರ್ಕಾರದ ಪ್ರಸ್ತಾಪ, ಸಿ ಮತ್ತು ಡಿ ಭೂಮಿಯನ್ನು ಮೀಸಲು ಅರಣ್ಯವಾಗಿಸುವ ಪ್ರಯತ್ನ ಮತ್ತು ಎಸ್ಸಿ ಎಸ್ಟಿ ಜನಾಂಗಕ್ಕೆ ಮೀಸಲಿಟ್ಟ ಅನುದಾನದ ದುರ್ಬಳಕೆ ಖಂಡಿಸಿ ಮಡಿಕೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದ್ದ ಅಹೋರಾತ್ರಿ ಧರಣಿಯಲ್ಲಿ ರಾತ್ರಿ ಒಂಬತ್ತು ಗಂಟೆ ವೇಳೆಗೆ ಪಾಲ್ಗೊಂಡು ಅವರು ಮಾತನಾಡಿದರು. ಅಪ್ಪಚ್ಚು ರಂಜನ್ ಹಾಗೂ ಕೆಜಿ ಬೋಪಯ್ಯ ಶಾಸಕರಾಗಿದ್ದಾಗ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಆದರೂ ಹಿಂದಿನ ಶಾಸಕರನ್ನು ಕಾಂಗ್ರೆಸ್ಸಿಗರು ಬೈಯುತ್ತಾರೆ. ಕಾಂಗ್ರೆಸ್ ಶಾಸಕರು ಬಂದ ಮೇಲೆ ಕೊಡಗಿಗೆ ಸಿಕ್ಕಿದ್ದು ಎಸ್ಕಾರ್ಟ್ ವಾಹನ ಅಷ್ಟೇ. ಅಭಿವೃದ್ಧಿ ಬದಲಿಗೆ ಜಾತಿ ಸಂಘರ್ಷ ಸೃಷ್ಟಿಯಾಗಿದೆ. ಕೊಡಗನ್ನು ಒಡೆಯುವವರು ಶಾಸಕರಾಗಿದ್ದಾರೆ. ಜಮ್ಮಾಬಾಣೆ ವಿಚಾರ ಬಂದಾಗ ಬೋಪಯ್ಯ ಹಾಗೂ ರಂಜನ್ ಅವರು ನ್ಯಾಯ ಕೊಡಿಸಿದರು. ನಮ್ಮ ಸರ್ಕಾರವನ್ನು ಉಳಿಸಿದ್ದು ಕೆಜಿ ಬೋಪಯ್ಯ ಎಂದ ಅವರು ಕೊಡಗಿನ ಶಾಸಕರ ವಿರುದ್ಧ ವಾಗ್ದಾಳಿ ನಡೆಸಿದರು. ಬಿಜೆಪಿಯ ಭದ್ರಕೋಟೆ ಕೊಡಗಿನಲ್ಲಿ ಮುಂದಿನ ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಎಂದಿರುವ ಪ್ರತಾಪ್ ಸಿಂಹ, ಕೊಡಗಿನ ಹೋರಾಟದೊಂದಿಗೆ ಸದಾ ಜೊತೆಗಿರುವುದಾಗಿ ತಿಳಿಸಿದರು.
ನಮ್ಮ ಕೊಡಗಿನ ಜನಕ್ಕೆ ನ್ಯಾಯನ ಕೊಡಿಸ್ತದೆ ಇದೇ ಬೋಪಯ್ಯನವರು, ಅಪ್ಪಾಚು ರಂಜನ್ ಅವರು ಕೂತ್ಕೊಂಡು ನ್ಯಾಯವನ್ನು ಕೊಡಿಸಿದ್ರು. ಒಂದು ಕಾಲದಲ್ಲಿ ನಮ್ಮ ಸರ್ಕಾರ ಸಂಕಷ್ಟದಲ್ಲಿದ್ದಾಗ ಕೊಡಗಿನಿಂದ ಆಯ್ಕೆಯಾಗಿ ಹೋದಂತ ಬೋಪಯ್ಯನವರು ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡು ನಮ್ಮ ಸರ್ಕಾರ ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅಂತ ಒಳ್ಳೊಳ್ಳೆ ಶಾಸಕರನ್ನ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ರು. ಕೊಡಗಿನಲ್ಲಿ ಇವತ್ತು ಆಸ್ಟ್ರೋ ಟರ್ಫ್ ಸೋಮವಾರಪೇಟೆಯಲ್ಲಿ ಬಂದಿರುವಂತದ್ದು ಅದು ಅಪ್ಪಾಚು ರಂಜನ್ ಅವರ ಹೆಸರು ಹೇಳ್ಕೊಂಡು ಅಲ್ಲಿ ಮಕ್ಕಳು ಹಾಕಿ ಆಡಬೇಕು ಅಂತ. ಕೊಡಗಿನಲ್ಲಿ ಆಸ್ಟ್ರೋ ಟರ್ಫ್ ಅಂತ ಬಂದಿದ್ರೆ ಅದು ಬೋಪಯ್ಯನವರು, ಅಪ್ಪಾಚು ರಂಜನ್ ಅವರು ಕೊಡಗೆ. ಕೊಡಗಿಗೆ ಏನೇನ್ ಬೇಕು ನಿಮಗೆ? ಅಷ್ಟು ಮಾತ್ರ ಸಾಕಾಗಲ್ಲ. ಕೊಡಗಿನ ಮಕ್ಕಳು, ಕೊಡಗಿನವ್ರು. ನಾನು ಸಕಲೇಶ್ಪುರದಿಂದ ಹೋಗಿ ನಾನು ಓದ್ತಾ ಇದ್ದಿದ್ದು ಮಂಗಳೂರಲ್ಲಿ ಓದ್ತಾ ಇದ್ದೆ. ನಮಗೆ ಕೊಡಗಿನವರು ಸ್ಟೂಡೆಂಟ್ಸ್ ಮಂಗಳೂರು ಯೂನಿವರ್ಸಿಟಿ ಓದಕ್ ಬರೋರು, ನಾನು ಅಲ್ಲಿ ಓದಕ್ ಹೋಗಿದ್ದೆ. ಕೊಡಗಲ್ಲಿ ಯೂನಿವರ್ಸಿಟಿ ಬಿಡಿ, ಯೂನಿವರ್ಸಿಟಿ ಒಂದು ಬ್ರಾಂಚ್ ಕೂಡ ಇರಲಿಲ್ಲ. ಕೊಡಗಿಗೆ, ಕೊಡಗು ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ಕೆಳಗಡೆ ಬರ್ತಾ ಇದ್ದಂತ ಕೊಡಗಿಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯ ಒಂದು ತರಗತಿನ ಪ್ರಾರಂಭ ಮಾಡಿಸಿದ್ದು ಇದೇ ಅಪ್ಪಾಚು ರಂಜನ್ ಬೋಪಯ್ಯನವರು ಪ್ರಾರಂಭವನ್ನು ಮಾಡಿಸಿದ್ರು. ಸಾಕಾಗಲ್ಲ ಇದು, ನಮಗೆ ಬರೀ ಬ್ರಾಂಚ್ ಸಿಕ್ಕಿದ್ರೆ ಸಾಕಾಗಲ್ಲ, ನಮಗೆ ಬೇಕಾ ಒಳ್ಳೆ ರಸ್ತೆ ಬೇಕು, ಬರೀ ಮೈಸೂರಿಗೆ ಮಾತ್ರ ಮಾಡಿಸಿದ್ರೆ ಸಾಕಾಗಲ್ಲ ಅಂತಂದ್ರು. ಅವತ್ತು ನಿತಿನ್ ಗಡ್ಕರಿ ಅವ್ರು ಬರ್ಬೇಕಾದ್ರೆ ಇದೆ ಇವರಿಬ್ಬರು ಕೂಡ ಇಲ್ಲೇ ತ- ತಾಜ್ ವಿವಾಂತಕ್ಕೆ ಬಂದು ಉಳ್ಕೊಂಡಿದ್ದಾಗ ಜೊತೆಗೆ ಒಂದು ಪಟ್ಟು ಹಿಡಿದು ನಮ್ಮ ಕೊಡಗಿಗೂ ಬೇಕು ಅಂತ ಹೇಳಿದ್ರು. ಕೊಡಗಿಗೂ ಕೂಡ ಫೋರ್ ಲೈನ್ ಹೈವೇ ಕುಶಾಲನಗರದವರೆಗೂ four line highway four thousand one hundred twenty six ಆಗ್ತಾ ಇದೆ. ಒಂದು ಫಾರೆಸ್ಟ್ ಕ್ಲಿಯರೆನ್ಸ್ ಒಂದು ಸಣ್ಣ ಬಾಕಿ ಇತ್ತು, ಆ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ಆಗ್ತಾ ಇದೆ ಇವಾಗ. ಅಷ್ಟು ಮಾತ್ರ ಅಲ್ಲ, ಕುಶಾಲನಗರದಿಂದ ಸಂಪಾಜಿವರೆಗೂ ರೋಡ್ ವಿಸ್ತೃತೀಕರಣ ಆಗಬೇಕು, ಇದಕ್ಕೊಂದು ಫ್ಲೈಓವರ್ ತಗೊಳ್ಬೇಕು, ಅದ್ರದ್ದು ಕೂಡ ಡಿ ಪಿ ಆರ್ ಪ್ರಾರಂಭ ಆಗಿದೆ ಇವತ್ತು. ಇವತ್ತು ಎಲ್ಲ ರಸ್ತೆಗಳು ನೋಡಿದ್ರೆ ರಾಷ್ಟ್ರೀಯ ಹೆದ್ದಾರಿದು ಎಲ್ಲೂ ಕೂಡ ಗುಂಡಿ ಆಗಿಲ್ಲ, ಒಳ್ಳೇದು. ಅದಕ್ಕೆ ಡಾಂಬರೀಕರಣವನ್ನು ನಾವು ಮಾಡಿಸಿದೀವಿ. ಕೊಡಗಿನಲ್ಲಿ ಯಾವ್ಯಾವ ಯೋಜನೆಗಳನ್ನು ತೆಗೆದು ನೋಡಿ, ಜಲ್ ಜೀವನ ಹುರುಳಿತ್ತು ಅಂತ ನೀವು ಇನ್ಕ್ವೈರಿ ಮಾಡಿಸಿ, ಹೊಸ ಅನುದಾನವನ್ನು ತರಬೇಕು. ಆ ಅನುದಾನ ತಂದು ಕಾವೇರಿಯಿಂದ ಸೋರ್ಸಿಂಗ್ ಮಾಡಿಕೊಂಡು, ಹಾರಂಗಿಯಿಂದ ಸೋರ್ಸಿಂಗ್ ಮಾಡಿಕೊಂಡು, ಹೊಸದಾಗಿ ಅನುದಾನ ತಂದು ಸುಮಾರು ಮುನ್ನೂರೈವತ್ತು ಕೋಟಿ ತಂದು ಅದಕ್ಕೆ ಟ್ಯಾಪ್ ಏನು ನೀರು ಕೊಡ್ಬೇಕಲ್ಲ, ಸೋರ್ಸ್ ಅನ್ನು ಕೊಡ್ಬೇಕು, ಜಾಕ್ವೆಲ್ಗಳು ಮಾಡಬೇಕು. ಅದಕ್ಕೆ ಅನುದಾನ ತರಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಆದ್ರೆ ನಮ್ಮ ಶಾಸಕರನ್ನು ಮಾತ್ರ, ಹಿಂದಿನ ಶಾಸಕರನ್ನು ಬೈತಾನೆ ಇರ್ತಾರೆ. ಕೊಡಗಲ್ಲಿ ನೋಡ್ತಾ ಇರೋಂಥದ್ದು ಇದನ್ನೇ ನಾವು. ಒಬ್ರು ಮುಖ್ಯಮಂತ್ರಿಗೆ ಕಾನೂನು ಸಲಹೆಗಾರರು ಸೈಡಲ್ಲಿ ಹಾಕೊಂಡು ಬರ್ತಾರೆ. ಕೊಡಗಿಗೆ ಸಿಕ್ಕಿದ್ದೇನು ಅಂತಂದ್ರೆ ಎಸ್ಕಾರ್ಟ್ ವೆಹಿಕಲ್ ಅಷ್ಟೇ. ಕೊಡಗಿಗೆ ಯಾವ ಅನುದಾನ ಸಿಗಲಿಲ್ಲ. ಕೊಡಗಲ್ಲಿ ಇವತ್ತು ಜಾತಿ ವಿವಾದಗಳು ತಲೆ ಎತ್ತಿದವೆ. ನಮ್ಮ ಶಾಸಕರು ಇರ್ಬೇಕಾದ್ರೆ ಕರೆದು ಮಾತಾಡಿ ಬಗೆಹರಿಸ್ತಾ ಇದ್ರು. ಆದ್ರೆ ಇವತ್ತು ಕೋಮು ದಳ್ಳೂರಿ, ಜಾತಿ ದಳ್ಳೂರಿಗಳೇ ಪ್ರಾರಂಭ ಆಗಿದೆ. ಯಾಕೆ? ಇವು ರಾಜಕಾರಣಕ್ಕೋಸ್ಕರ ಇವತ್ತು ಪ್ರಾರಂಭ ಆಗಿದೆ. ಕೊಡಗಲ್ಲಿ ಎಲ್ಲರೂ ಪ್ರೀತಿಯಿಂದ ತೆಗೆದುಕೊಂಡು ಹೋಗುವಂತ ಇಬ್ರು ಶಾಸಕರನ್ನ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ರು. ಆದ್ರೆ ಇವತ್ತು ಕೊಡಗನ್ನು ಒಡೆಯುವಂತಹ.
ರಾತ್ರಿ ನಲವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಶಾಮಿಯಾನದಡಿ ಕುಳಿತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಡುಗಳನ್ನು ಹಾಡುತ್ತಾ ಆಕ್ರೋಶ ಹೊರಹಾಕಿದ್ರು. ಇದಕ್ಕೆ ಬ್ಯಾಂಡ್ ಬಾರಿಸುತ್ತಾ ಹಲವು ಕಾರ್ಯಕರ್ತರು ಉತ್ಸಾಹ ತೋರಿದ್ರು.